ಇಂಥ ಒಳ್ಳೆ ವ್ಯಕ್ತಿ ಜೀವನ ಸಿಗೋದಿಲ್ಲ.
ಹ್ಮ್
ಮಾನವ ಅಂದ್ರೆ ಇದ್ರೆ ಶ್ರೇಷ್ಠ.
ಹ್ಮ್
ಭೂಮಿ ಮೇಲೆ ಒಳ್ಳೆ ಸಿಗಂಗಿಲ್ಲ, ಬರೇ ದುಷ್ಟರು ತುಂಬ್ಯಾರ ಈಗ.
ಆತು, ಈಗ ನಿಮ್ಗೆ
ಬರೇ ದುಷ್ಟರು ತುಂಬ್ಯಾರ, ನಾ ಎಲ್ಲಿ ಹೋಗ್ಲಿ? ಒಳ್ಳೆಯರ್ ಬಿಟ್ಟು ಒಳ್ಳೆಯರ್ ಬಿಟ್ಟು ಹೋಗು ಹೋಗಂದ್ರಿ.
ಹಾ ಹ್ಮ್ ಏನ್ ಹೆಸರು? ಹೇಳು. ನಿನ್ ಗಂಡು ಗಂಡು ಹೆಣ್ಣು? ನೀ ಗಂಡು ಹೆಣ್ಣು ಹೆಸರು ಹೇಳು ನನಗೆ. ಹ್ಮ್ ಹೇಳಬೇಕು, ಏನ್ ಹೆಸರು? ಹ್ಮ್ ನೀನ್ ಗಂಡು ಗಂಡು ಹೆಣ್ಣು? ನೀನ್ ಗಂಡು ಹೆಣ್ಣು ಹೇಳು, ನನಗೆ ಹೇಳ್ಬೇಕು ನೀನು. ಹ್ಮ್ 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 ಗಂಡು ಹೆಣ್ಣು ನೀನು? ನೀನ್ ಗಂಡು ಹೆಣ್ಣು? ಹ್ಮ್ ಗಂಡು ಹೆಣ್ಣು ಮೊದ್ಲು ಹೇಳು. ಹಾ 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 ಹೇಳು, ಹೆಸರು ಹೇಳು. ಹೆಸರೇನು ನಿಂದು? ಏ ಹೆಸರು ಹೇಳ್ಬೇಕು, ಸುಮ್ನೆ ಚಿರಾಡಿದ್ರೆ ಕೇಳೋಲ್ಲ ನಾನು.
ಹ್ಮ್ ನೋಡ, ಆಮೇಲೆ ನಾನು ಮಂತ್ರ ಹೇಳಿ ನೀನ್ ಸುಟ್ಟು ಬಿಡ್ತೀನಿ ಆಮೇಲೆ. ಹಾ, ಏನು ನೀನ್ ಗಂಡು ಹೆಣ್ಣು? ಗಂಡು ಹೆಣ್ಣು ನೀನು? ನೀನ್ ಮೊದ್ಲು ಹೇಳಪ್ಪ, ಹೇಳು, ಹೆಣ್ಣದಿರೋ ಗಂಡು ಏನದ ನಿನ್ನ ದೇಹದಲ್ಲಿ? ಹಾ, ಹೆಣ್ಣನು? ಹೆಣ್ಣ? ಹಾ, ಹೇಳು, ಹೆಣ್ಣಂತ ಹೇಳು. ಎಷ್ಟು ದಿವಸದಿಂದ ಇದೆ ಇಲ್ಲಿ? ಭಾಳ ದಿವಸ ಆಯ್ತು. ಹ್ಮ್, ಹೆಂಗ್ ಸತ್ತಿಪ್ಪ ಹತ್ತಿ ನೀನು? ಹ್ಮ್, ನಿನ್ ಸಾವು ಹೆಂಗಾಯ್ತು? ಹೆಂಗ್ ಸಾವು ಬಾತು ನಿಂದು? ನಿನ್ಗೆ ಎಷ್ಟು ವಯಸ್ಸಿದ್ದಾಗ ನಿನ್ ಸತ್ತಿ ಹೇಳು? ಎಷ್ಟು ವರ್ಷ ನಿನ್ಗೆ? ಅಲ್ಲ ಹೇಳು, ನಿನ್ಗೆ ಮಾತಾಡ್ಲಿಕ್ಕೆ ಬರ್ತಿತ್ತೇನು? ಬಾಯಿ ಇದ್ದಿದ್ದಿಲ್ಲ, ಮೂಕಿದ್ದಿ ನೀನು, ಮೂಕಿದ್ದಿ ನೀನು. ಹಾ ಹಾ, ಹೌದಾ? ನಿನ್ನ ನೀನ್ ಸಾವಿಗೆ ಎಷ್ಟು ವರ್ಷ ಆಗಿತ್ತು ನಿನ್ ಸತ್ತಾಗ? ಎಷ್ಟು ವರ್ಷ ಆವಾಗ ಹೇಳು? ಬಳ್ಳು ಮಾಡಿ ಸೊನ್ನೆ ಮಾಡಿ ಹೇಳು ನನಗೆ. ಇಪ್ಪತ್ತು ವರ್ಷ? ಹಾ, ಇಪ್ಪತ್ತು ವರ್ಷದಾಗ ನೀನ್ ಸತ್ತಿ. ಹೆಂಗ್ ಸತ್ತಿ ನೀನು? ಸತ್ ಹೆಂಗೆ? ಸಾವು ಹೆಂಗ್ ಬಂತು? ತಂದೆ ತಾಯಿಗಳಿದ್ರ? ತಂದೆ ತಾಯಿನೂ ಇಲ್ಲ. ನೀನ್ ಪರದೇಶಿಯಾಗಿದ್ದೇನು? ಹ್ಞೂ ಹ್ಞೂ ಹ್ಞೂ, ಪರದೇಶಿಯಾಗಿದ್ದೆ, ಮೂಕಿದ್ದಿ, ಮೂಕಿದ್ದಿ, ನಿನಗೆ ನಾಲಿಗೆ ಇರ್ಲಿಲ್ಲ. ಹ್ಮ್, ಮತ್ತೆ ಸತ್ಯ ಹೆಂಗೆ? ಹೆಂಗ್ ಸತ್ತಿ? ಹೆಂಗ್ ಸತ್ತಿ? ನೀರಾಗ ಬಿದ್ದು ಸತ್ತಿ? ಏನು ಉರ್ಲಾಕೊಂಡಿ? ಆತ್ಮಹತ್ಯೆ ಮಾಡ್ಕೊಂಡಿ ನೀನು? ನಿನ್ಗೆ ಯಾರಾದರೂ ಕೊಲೆ ಮಾಡಿದ್ರ? ನಿನ್ ಕೊಲೆ ಮಾಡಿದ್ರು. ಹಾ, ನಿನ್ನ ಕೊಲೆ ಮಾಡಿದಾಗ ಎಲ್ಲಿ ಹೊಡೆದ್ರ ನಿನ್ಗೆ? ಹಾ ಹಾ, ಕೈಗೆ ಹೊಡೆದ್ರ? ಕೈಗೆ ತೆಲಿಗೆ ಹೊಡೆದ್ರು. ಹಾ, ಎದ್ರಿಂದ ಹೊಡೆದ್ರು? ಏನಿತ್ತು ಸಾಮಾನ್ಯ ಏನಿತ್ತು ಅದು? ನೀನಲ್ಲಿ ಹೊಡೆದ ಕೂಡ್ಲೇನೆ ಸತ್ತೇನು? ಅಲ್ಲೇ ಸತ್ತಿ. ಮತ್ತ ಕಂಪ್ಲೇಂಟ್ ಹೊಲ್ದಾಗ, ಹಾ ಹೊಲ್ದಾಗ ನಿನ್ ಕೊಂದರು, ನೀನ್ ಅಲ್ಲೇ ಸತ್ತಿ. ಆಮೇಲೆ ನೀನು ಇವನು ಈ ಬಸವರಾಜನ ದೇಹದಲ್ಲಿ ಯಾವಾಗ ಬಂದಿ? ಹಾ, ಅವಾಗ ಬಂದೇವು ಏನೇ ಮತ್ತೆ ಬಿಟ್ಟು ಬಂದು ಬಂದೆವು?
ಭಾಳ ದಿವಸ ಆತ? ನೀ ಭಾಳ ದಿವಸದಿಂದ ಈ ದೇಹದಾಗದೀಯಾ? ನಿನ್ಗೇನ್ ಬೇಕು? ಹ್ಮ್ ಹಾ, ಅವನೇ ಬೇಕಾ? ಹಾ, ಆತ ಆತ, ಅವನೇ ಬೇಕಾಗಿ ನೀನು ಇವರಲ್ಲಿದಿ. ಹ್ಮ್, ಹೌದಾ? ಹಾ, ನೋಡು ನೋಡವ, ನಿನ್ನ ಹೆಸರಂತೂ ಹೇಳಲಿಲ್ಲ ನೀ. ಏನ್ ಏನಿತ್ತು ನಿನ್ನ ಹೆಸರು? ಚಂದ್ರಿಕಾ. ಚಂದ್ರಿಕಾ ಅಂತ ನಿನ್ನ ಹೆಸರು. ಓಕೆ ಓಕೆ ಓಕೆ, ಆಗ್ಲಿ. ಹಾ ಚಂದ್ರಿಕಾ, ನಿನ್ಗೇನ್ ಬೇಕೀಗ? ಆತ್ಮ ಬೇಕಾ? ಅವನೇ ಬೇಕಾ? ಆತೀಗ ಅವನು ಅವನು ಇದ್ದಿಯಲ್ಲ ಎಷ್ಟು ದಿವಸ ಅವನ ಜೋಡಿ ಇದ್ದಿಲ್ಲ? ಆತು ಆತು, ಎಷ್ಟು ದಿವಸ ಅವನ ಜೋಡಿ ಇದ್ದಿಲ್ಲಿಗ? ಆತು, ಈಗ ಮುಗೀತು. ಎಷ್ಟು ದಿವಸ ಇದ್ದಿ ನೀನು? ಸುಮಾರು ದಿವಸದಿಂದ ಇದ್ದಿ, ಹೌದಾ? ಆತು ನೋಡಮ್ಮ, ಈಗ ನಿನ್ಗ ಒಳ್ಳೆ ಮುನ್ ಪುಣ್ಯ ಪುನರ್ಜನ್ಮ ಕೊಡಿಸ್ತೀನಿ. ಆ ಜನ್ಮದಲ್ಲಿ ಒಳ್ಳೆ ರೀತಿಯಿಂದ ಕಾಲ ಕಳಿ ನೀನು. ಹ್ಮ್ ಮತ್ತೊಮ್ಮೆ ಹುಟ್ಟಿ ಬಾ. ಹ ಒಳ್ಳೆ ಗಂಡ ಸಿಗ್ತಾನೆ ನಿನ್ಗಲ್ಲಿ. ಹ ಈಗ ಯಾಕವ್ವ ನೀ ದೆವ್ವಾಗಿ ಇವನ್ ಮೈಯೊಳಗ್ ಕೂತು ಏನ್ ಆಗೋದೇನದ? ಹ ಆತ ಆತು ಆತು, ಮುಗೀತು. ಅವನ್ ಬಿಟ್ಟು ಬಿಡು, ಮರ್ತು ಬಿಡು, ಈಗ ಮರ್ತು ಬಿಡು ಅವನು. ಹಾ, ಬೇಕು ನನ್ಗೆ ಗೊತ್ತು. ಹ್ಮ್ ನಿನ್ಗ ಏ ಏನೇನ್ ರೋಗ ಇದ್ದು ನಿನ್ಗ? ಹ್ಮ್ ಭಾಳ ತ್ರಾಸಿತ್ತು. ಹ್ಮ್ ಮತ್ತ ಮತ್ತೇನಿತ್ತು? ಏನೇನ್ ಆಗ್ತಿತ್ತು ತ್ರಾಸು ಹೇಳಕ್ ಬರೋಲ್ತಾ? ಹ್ಮ್ ಹ್ಮ್ ಏನ್ ನಿನ್ ನಿನ್ಗೇನು ಪಚನ ಶಕ್ತಿ ಸರಿಯಾಗಿದ್ದಿಲ್ಲ? ಪಚನ ಆಗ್ತಿದ್ದಿಲ್ಲ. ಮತ್ತೆ ಗ್ಯಾಸ್ ಟ್ರಬಲ್ ಇತ್ತು, ಭಾಳ ಜ ಭಾಳ ಜಡ್ಡಿದ್ವು. ಹ್ಮ್ ಅವೆಲ್ಲನೂ ತಗೊಂಡು ಈಗ ಬಸವರಾಜನ ಮೈಯೊಳಗೆ ಕೂತಿ ಈಗ, ಹೌದಿಲ್ಲ? ಹ್ಮ್ ಆತು, ಈಗ ಎಷ್ಟು ದಿವ್ಸ ಅಂತ ಇದ್ದಿ ಇದ್ದಿ ಈಗ ನಿನಗೊಂದು ಜನ್ಮ ಬೇಕೋ ಬೇಡೋ? ಮತ್ತೆ ಬೇಕಂದ್ರ ನಾನ್ ನಿನಗ ಮುಂದಿನ ಜನ್ಮಕ್ಕೆ ಕಳಿಸ್ತೀನಿ. ಹುಟ್ಟಿ ಬಾ, ಒಳ್ಳೆ ಜನ್ಮ, ಒಳ್ಳೆ ಸಂಸಾರ ಆಗಿರು. ಜೀವನದಾಗೆ ಸಂಸಾರ ಆಗಿ ನೀವು ಮನುಷ್ಯ ಆಗಿ ಬದುಕು. ದೆವ್ವ ಆಗಿದ್ರಿಂದ ನಿನಗೆ ಏನು ಉಪಯೋಗ ಆಗದ? ಆತು, ಈಗ ಆತು, ಇಷ್ಟು ದಿವ್ಸ ಮಾಡಿದ, ಈಗ ಹೊಸ ಜನ್ಮ ಬೇಕೋ ಬೇಡ ನಿನಗ? ಬೇ ಬೇ ಬೇಕಾವುದಿಲ್ಲ? ಮತ್ತೆ ಹಂಗಾದ್ರೆ ನೋಡು, ನಾನು ನಾನು ಹೇಳ್ದಂಗೆ ಸ್ವಲ್ಪ ನೀ ಕೇಳು. ಹಾ, ಇರ್ಲಿ ಇರ್ಲಿ ಇರ್ಲಿ, ಅವನೇ ಬಿಡ್ಲಿ. ಏ ಬಿಡೋದು ಗಿಡೋದು ಬಿಡೋದಿಲ್ಲ ನನ್ನ ಹತ್ರ ಇಲ್ಲ, ಬಿಡಿಸ್ಕೊಡೋದಿಲ್ಲ. ಏನ್ ಮಾಡ್ತಿ ಏನ್ ಮಾಡ್ತಿ? ಹಾ, ನನ್ನಿಂದ ಸಾಧ್ಯ ಇಲ್ಲ. ಹಾ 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 ಹಾ, ಆಯ್ತು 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 ಆತ ಆತ
ನಿನ್ನ ಭ್ರಮೆ
ಹ್ಞೂ ಆತ ಆತ ಆತ.
ನಿನ್ನ ಭ್ರಮೆ ಹೌದು
ಹೌದಾ? ಹ್ಞೂ ಆತು. ಏಯ್, ಮಂತ್ರ ಹಾಕ್ತೇನೆ, ನೀರ್ ನೀರ್ ತೊಗೊಂಡ್ ತೊಗೊಂಡ್ ಬಾ ನೀರು
ಸಾಧ್ಯನೇ ಇಲ್ಲ. ಪ್ರಮಾಣ ಮಾಡ್ತೀನಿ ನಾನು. ನಾ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡ್ತೀನಿ.
ತೊಗೊಂಡ್ ಬರೇ. ಹೋಯ್ತಿಲ್ಲ, ಹೋಗುದಿಲ್ಲ.
ಇದು ಸಿದ್ಧ ಇಲ್ಲವೇ ಇಲ್ಲ.
ಆತು ನೀನ್.
ನಾವು
ಹ್ಮ್ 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 ಹೋಗ್ದೆ.
ಹೋಯ್ತು ನಾನು. ನಾವು ನೋಡ್ಬೇಕಲ್ಲ, ನೀನ್ ನೆನಪಿಡು.
ಹಾ ಹಾ
ನಾನ್ ಬರೋದು ನಾನು ಹೋಯ್ತಾ ಹೋಗ್ತೀನಿ.
ಹಾ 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 ಹೋಗಕತ್ತಿ.
ಸಾಧ್ಯನೇ ಇಲ್ಲ ನಿನಗ.
ಆತ ಆತ ನೋಡು.
ಅದನ್ನ ರಕ್ಷಣೆ ಮಾಡಕ್ಕಾಗಲ್ಲ.
ಆತ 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 ತರ ತರ ತರ.
ನಾನು ಯಾರು ಮಾತ್ರ ಒಳ್ಳೆ ಇದ್ದೀನಿ. ಸಾಧ್ಯನೇ ಇಲ್ಲ.
ಹ್ಮ್ ಹೇಳಿ ಈಗ ಏನಂತ, ಈಗ ಏನಂತ ಇಲ್ಲಿ ಇರ್ತೀವೋ ಹೋಗ್ತೀವೋ? ಆತೀಗ ನಾನು ಇಡಾಕ್ ಕೊಡುದಿಲ್ಲ. ಇಲ್ಲ, ಇವು ಒಳ್ಳೆವದ. ಹಾ, ಅದಕ್ಕದಿ ಅದಕ್ಕದಿ ನೀನು. ಹೌದೌದು ಹೌದೌದು.
ನಾನು ಎಷ್ಟು ಮಂದಿ ನೋಡಿದೆ, ಬರೇ ದುಷ್ಟ ಶಕ್ತಿಗಳದಾವಿಲ್ಲಿ ಭೂಮಿ ಮೇಲೆ, ಬರೇ ದುಷ್ಟ ಶಕ್ತಿಗಳ ತುಂಬ್ಯಾವ.
ಹಾ ಹಾ ತೇಜಸ್ ಹೋದ, ತೇಜಸ್ ಅಲ್ದು.
ಒಳ್ಳೆಯರಿಲ್ಲ ಇಲ್ಲಿ, ಒಳ್ಳೆಯರ್ ಗುಳಿಗಾಲಿಲ್ಲ ಅಲ್ಲಿ.
ಹಾ,
ಆದ್ರೆ ಈತ ಒಳ್ಳೆ ಆಯ್ತು, ನಾವು ಒಳ್ಳೆ ಬೇಕು.
ಈಗ ನೋಡಪ್ಪ, ಈಗ ಏನು ನೋಡುವ ನೀ.
ಈತನಂತ ಒಳ್ಳೆ ಗುಣ ಯಾರ ಹತ್ರ ಸಿಗಲ್ಲ. ಬಂದಾಗ ದೇವ್ರು ಯಾರ್ಯಾರು ರಾಜ.
ಆತು, ನಿನ್ನ ಹೆಸರು ಹೇಳಿಲ್ಲಲ್ಲ.
ನನ್ನ ಹೆಸರು ಚಂದ್ರಿಕಾ ಆಗಲ್ಲ, ಹೆಸರು ಹೇಳ್ಬೇಕು ನಾನು ನಿನಗ.
ಹೇಳಿ ಹೇಳಿ ಏನ ನನಗೆ ನೆನಪಾರೈತ್ ನೋಡಪ್ಪ.
ಓ
ನೋಡವ್ವ, ಹಾ ಚಂದ್ರಿಕಾ, ನಿನ್ಗ ಮದುವೆ ಯಾಕೆ ಆಗ್ಲಿಲ್ಲ ಅಲ್ಲಿ?
ಮದುವೆ ಆಗಲ್ಲ, ಮಾಡಿಸ್ಕೊಳ್ಳಿಲ್ಲ, ಮಾಡಿಸ್ಲಿಲ್ಲ.
ಹಾ, ಮಾಡಿಸ್ಕೊಳ್ಳಿಲ್ಲ ಅಲ್ಲಿ. ಹೌದೇನ? ಹಾ ಹಾ.
ಈತನ ಏನ್ ಸೇರಲ್ಲ, ಈತನ ಏನ್ ಸೇರಲ್ಲ,
ನಿನ್ ಹೆಂಡ್ತಿ, ಇವನ್ ಹೆಂಡ್ತಿ ಸೇರುದಿಲ್ಲ.
ಸೇರಲ್ಲ ಈತನ. ಆದ್ರೆ ನಾನು ಈತನ ಸೇರ್ತೇನೆ.
ಓಹೋ, ಅದಕ್ಕೆ ನೀನು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈತನ ಏನ್ ಸೇರಲ್ಲ,
ಹಾ ಹಾ ಹಾ. ಆತ್ ಆತ್ ಆತ್.
ಈತನ ಮೇಲೆ, ಈತನ ಈತನ ಮೇಲೆ, ಈತನ ಪ್ರೀತಿ, ಈತನ ಮೇಲೆ ಪ್ರೀತಿ ಇಲ್ಲ, ಇಲ್ಲ ಗಂಡ ಮೇಲೆ ಪ್ರೀತಿ ಇಲ್ಲ.
ಇಲ್ಲ ಇಲ್ಲ. ಹಾ ಹಾ,
ಅದಕ್ಕೆ ನಾನು ಇಲ್ಲೇ ನೋಡ.
ಕರೆಕ್ಟ್. ಹೌದಾ? ಆಕೆ ಪ್ರೀತಿ ಮಾಡಿದ್ರೆ ಬಿಟ್ಟು ಹೋಗ್ಬಿಡ್ತೇನೆ.
ಇಲ್ಲ, ಹಾಕಿರ್ಲಿ, ಹಾಕಿರ್ಲಿ.
ಇಬ್ರು ಇರ್ತೀರಿ?
ಓ ಆಕಿನ ಮೇಲೆ ನಂಬಿಕೆ ಇಲ್ಲ ನನಗ.
ಹಂಗೆಂಗ್ ಇಬ್ರು ಅಪ್ಪ? ಈಕಿನ ಮೇಲೆ ನಿನ್ ಹೆಂಡತಿ ಮೇಲೆ ನಂಬಿಕೆ ಇಲ್ಲ.
ಇಲ್ಲ, ಗಂಡ ಮೇಲೆ ಆಕಿ ಒಟ್ಟ ಪ್ರೀತಿ ಇಲ್ಲ.
ಓ ಹೋ ಹೋ, ಬಸ್.
ಒಮ್ಮೆರ ಗಂಡನ ಏನಾರ ಪ್ರೀತಿಯಿಂದ ಊಟ ಮಾಡಿಸಾಳ, ಕರ್ದಾಳ, ಕರ್ ಊಟ ನೀಡಾಳ ಕೇಳಿ.
ಆ ನೀನು ನೀನು ಊಟ ಮಾಡಿಸ್ತೇನವ ಚಂದ್ರಿಕಾ?
ಓ, ಇವ್ರಂದ್ರ ಪ್ರಾಣ.
ಹಾ ಹೌದಾ? ಅಲ್ಲ, ಆತು ಆತು, ನೀನು ಅಡಿಗೆ ಮಾಡಿ ಊಟ ಮಾಡಿಸ್ತೇನು ಯಾವ?
ಓ, ಒಳ್ಳೆ ಮನುಷ್ಯ ಯಾಕೆ ಊಟ ಮಾಡ್ತಿಲ್ಲ ಅದು?
ಹೌದಾ?
ಆತನ ಪ್ರೀತಿಯಿಂದ ಗೌರವಪೂರ್ವಕ ನೋಡ್ತೀನಿ ನಾನು.
ಆತು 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 ಆತು. ನೋಡು, ಈಗ ನೀನ್ ಏನಿದ್ರು ಭೂತ ಅಲ್ಲ ನೀನು. ಹಾ, ನೀ ಭೂತನ ಅಲ್ಲ ನೀನು.
ಈಗ ನಾನು ಮನುಷ್ಯ ಇದ್ದಲ್ಲ ಅವಾಗ, ಅವ ಮನುಷ್ಯ ಇದ್ದಿಲ್ಲ ಮತ್ತ
ಹಾ, ಅವ ಮುಂಚೆ ಇದ್ದೇನ? ಮತ್ತ ನಿನಗ ಬಸವರಾಜಿಗೆ ಏನ್ ಸಂಬಂಧ ಇತ್ತೇನ ಅವಾಗ?
ಇಲ್ಲ,
ಮತ್ ಹೆಂಗ ಬಂದಿ ಇಲ್ಲಿ?
ಆತನ ಗುಣ ನಾನು
ಗುಣ ಕಂಡು ನಿಮ್ಮ ಮನೆ ಹತ್ರ ಇದ್ದೇನ?
ಇಲ್ಲ,
ಹ್ಮ್, ಮತ್ತೆ ಎಲ್ಲಿ ನಿನ್ ನಿನ್ನ ಊರು ಯಾವ ಚಂದ್ರಿಕಾ?
ನಂದು ಗೊತ್ತಿಲ್ಲ.
ಅರೆ ಗೊತ್ತಾಗಿಲ್ಲ ನಿನ್ಗೆ ಯಾವ ನಿನ್ ಯಾವ ಊರು? ಬಸವರಾಜನ ಊರು ಯಾವೂರು? ಬಸವರಾಜನ ಊರು ಯಾವೂರು
ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್, ಹೌದು, ಇದ್ರಾಗ ಬಂದು ಕೂತ್ಬಿಟ್ಟಿಯಲ್ಲ ಈಗ. ನಿನಗೇನು ನಿನಗೆ ಭಾಳ ಒಳ್ಳೇದಂತಾರೋ ಏನ್ ಸುಖ ಸಿಗ್ತೈತೋ ಏನ್ ಸಿಗ್ತೈತಿ ನಿನಗ?
ಸುಖ ಸಿಗ್ತೈತಿ ನನಗೆ.
ಸಿಗ್ತತಿ?
ಬಸವರಾಜನ ಹತ್ರ ಇದ್ರೆ ನಂಗೆ ಸುಖ ಇರ್ತ.
ಹೌದಾ?
ಅದನ್ನ
ದಿವ್ಸ ದಿವ್ಸ
ಕೆಟ್ಟ
ಆತು. ಬಸವರಾಜನ ಜೋಡಿ ನೀನು ಲೈಂಗಿಕ ಸಂಪರ್ಕ ಮಾಡಾಕತ್ತೇನ?
ಇಲ್ಲ
ಮಾಡಾಕತ್ತಿಲ್ಲ?
ಇಲ್ಲ, ಒಬ್ರಿಗೊಬ್ರು ಅಷ್ಟು ಗೌರವ, ಪ್ರೀತಿ, ಅಷ್ಟು ವಿಶ್ವಾಸ.
ಪ್ರೀ ಪ್ರೀತಿ ಅದಾನು, ಪ್ರೀತಿ ಅದ, ಲೈಂಗಿಕ ಸಂಬಂಧ ಇಲ್ಲ. ಹ್ಮ್,
ಅದಂದ್ರೆ ಬಹಳ ಪ್ರಾಣ.
ಆತು, ಆ ಪ್ರಾಣ ಐತಿ ನಾನು ಇಲ್ಲ. ಹಾ, ಆದ್ರ ಅವನ ಹೆಂಡತಿ ಮಾತ್ರ ದೆವ್ವ ಇದ್ದಂಗ ಅದಾಳ.
ಗೊತ್ತಿಲ್ಲ, ಅವಳಿಗೆ ಗೊತ್ತು, ಅವಳಿಗೆ ಗೊತ್ತು, ಗೊತ್ತು ಅವಳಿಗೆ.
ಹಾ, ಅವಳಿಗೆ ಗೊತ್ತಾ?
ನಾ ಹೆಂಗ ಅನ್ನೋದು ಅವಳಿಗೆ ಗೊತ್ತಿರ್ತ.
ಹೌದಾ? ಹಾ, ಆತು. ಈಗ
ಒಂದಿಷ್ಟಿಲ್ಲ, ಇದು ಸತ್ಯ ಸತ್ಯ ಸತ್ಯ.
ಆ ಒಂದ್ ಒಂದ್ ಚಂದ್ರಿಕಾ, ಒಂದ್ ಕೆಲಸ ಮಾಡಿ, ಈಗ ನಿನ್ಗ ಪುನರ್ಜನ್ಮ ಕಳಿಸ್ತೀನಿ. ನೀನು ಅಲ್ಲಿ ಹುಟ್ ಹೆಣ್ಣಾಗಿ ಹುಟ್ಟಿ ಬಾ. ಇದೇ ಬಸವರಾಜನ್ನ ನೀನು ಮುಂದಿನ ಜನ್ಮದಲ್ಲಿ ಮದುವೆ ಆಗ. ಆಗ್ತೇನೋ?
ನಿಮ್ದಯ
ನನ್ ದಯ
ಗುರುಜಿ, ನಿಂದಯ.
ದಯ ಹೌದಲ್ಲ? ಹಾ, ನೋಡು, ನಿನ್ನನ್ನ ಈಗ ಮುಂದಿನ ಜನ್ಮಕ್ಕೆ ಕಳಿಸಿ ನಿನ್ ಹೆಣ್ಣಾಗಿ ಹುಟ್ಟಿ ಕಳಿಸಿ ನಿನ್ ಹೆಣ್ಣಾಗೇ ಹುಟ್ಟಿ ಬಾ. ಹಾ, ಹೆಣ್ಣಾಗಿ ಹುಟ್ಟಿ ಬಾ. ನೀ ಬಸವರಾಜಿಗೆ ಬೇಕಾದಷ್ಟು ವಯಸ್ಸಾಗಲಿ ಅವನ ಜೊತೆಗೆ ನೀ ಮದುವೆ ಆಗು. ನೀ ಒಂದ್ ಜೀವನ ನೀ ಕಳಿ. ಆಗ್ಬೋದಾ? ಆಗ್ಬೋದಾ? ಅಲ್ಲ ಅಲ್ಲೋ ನೀ ಅಲ್ಲೋ ಅಲ್ಲೋ ಆ ಚಂದ್ರಿಕಾ, ನಿನಗೆ ಮದುವೆ ಮಾಡಿಕೊಡಕತ್ತೀವಲ್ಲ.
ಹಾ, ಮದುವೆ ಮಾಡಕತ್ತೀವಿಲ್ಲ, ಹೌದಿಲ್ಲ? ಮುಂದಿನ ಜನ್ಮದಾಗ ಅವನ್ ಹೆಂಡತಿಯಾಗಿ ಬರೋ ಚಲೋನೋ ಏನ್ ದೆವ್ವಾಗಿರೋ ಚಲೋನೋ? ಹೆಂಡತಿಯಾಗಿ ಬರ್ತೀಯಲ್ಲ, ಬರ್ತೀಯಲ್ಲ, ಹೌದಾ? ನಿನ್ನ ನಿನ್ನ ಮುಂದಿನ ಜನ್ಮದಾಗ ಹೆಂಡತಿಯಾಗಿನೇ ನಾನು ನಿನ್ಗ ಮುಂದಿನ ಜನ್ಮಕ್ಕೆ ಕಳಿಸ್ತೀನಿ ಈಗ. ಏನ ಕಳಿಸಿದ ಮೇಲೆ ನೀನು ಆರಾಮಾಗಿ ಒಂದೆರಡು ದಿವಸದಾಗ ನೀನು ಹುಟ್ಟಿ ಬರ್ಬೇಕು. ಹಾ, ನಿನ್ನ ಹತ್ತು ಹದಿನೈದು ವರ್ಷ ಅನ್ನೋದ್ರಾಗ ಮತ್ತೆ ಬಂದು ಬಸವರಾಜನ್ ಜೋಡಿನ ಮದುವೆ ಮಾಡುವಂತ ವ್ಯವಸ್ಥೆ ಮಾಡ್ತೇವೆ ನಾವು. ಮಾಡೋಣ? ಹಾ, ಮಾಡೋಣ ಮಾಡೋಣ. ಆತು, ಈಗ ಬಿಡು, ಈಗ ಬಿಡು. ಈಗ ನೀನು ದೇಹ ಸಹಿತವಾಗಿ, ಮಾನವನ ದೇಹ ಸಹಿತವಾಗಿ ನೀನು ಬಸವರಾಜನ ಜೊತೆಗೆ ಇರು. ಹಾ, ಆತು, ಒಪ್ಕೊಲೆ? ಭೂತ ಆಗೋದ್ರಿಂದ ಏನು ಉಪಯೋಗ?
ಏನ್ ಮಾಡ್ಬೇಕು ಇಂಥ ವಯಸ್ಸಿಗೆ? ಕಷ್ಟ ಕಷ್ಟ ಕಷ್ಟ
ಆತು ಆತು
ಕಷ್ಟ ಕಷ್ಟ ಕಷ್ಟ.
ಆತು ಆತು ಆತು, ಕಷ್ಟ ಆಗಿದೆ ಈಗ, ಮುಗೀತೀಗ ಮುಗೀತೀಗ. ಹಾ, ಈಗ ಒಂದು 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 ಕೆಲಸ ಮಾಡು, ನಿನಗ ಈಗ ಪುನರ್ಜನ್ಮ ಕಳಿಸ್ಬಿಡ್ತೀನಿ. ಜನ್ಮದಲ್ಲಿ ಹುಟ್ಟಿ ಬಾ, ಹೆಣ್ಣಾಗೆ ಹುಟ್ಟಿ ಬಾ. ಹಾ, ಮುಂದಿನ ಜನ್ಮ ನೀನು ಹತ್ತು ಹದಿನೈದು ವರ್ಷದ ಒಳಗಾಗಿ ಬಸವರಾಜನ ಜೊತೆಗೆ ಮತ್ತೆ ಬಂದು ನೀನು ಮದುವೆಯಾಗಿ ಜೀವನ ಸಾಗಿಸು. ಆತ ಆತ, ರೈಟ್? ಒಪ್ಕೊಂಡಿ? ಒಪ್ಕೊಂಡಿಲ್ಲ? ಹಾ, ನೋಡಿ, ಈಗ ನಾನು ಐದು ಹೇಳ್ತೀನಿ. ಐದು ಹೇಳೋ ತನಕನು ನೀ ಈ ದೇಹದಿಂದ ಹೊರಗೆ ಹೋಗು. ಹೊರಗೆ ಹೋಗಿ ಯಾವುದಾದ್ರೂ ಒಂದು ಗರ್ಭದಲ್ಲಿ ನೀನು ಹೋಗಿ ಸೇರು, ನಿನ್ನ ಪುನರ್ಜನ್ಮ ಆಗತ್ತೆ. ಆಮೇಲೆ ನಿನಗೆ ಹತ್ತು ಹದಿನೈದನೇ ವರ್ಷದ ಒಳಗಾಗಿ ನಿನ್ನ ಬಸವರಾಜನ ಜೋಡಿ ಮತ್ತೆ ಮದುವೆಯಾಗಿ ನೀವು ಜೀವನ ಸಾಗಿಸು. ಆಯ್ತು? ಆತ ಮಾಡ್ಲಿ? ಮಾಡ್ತಿ? ನಾನು ಐದನ್ನು ತನಕನು ನೀನು ಇಲ್ಲಿಂದ ಹೋಗ್ಬೇಕು. ಹೋಗ್ಲಿ? ಹೋಗ್ತೀಯಾ? ಜಾಗ ಬಿಡ್ತೀಯಾ ಇಲ್ಲಿಂದ? ಹಾಂ, ನನಗೆ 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 ಹಸ್ತದ ಮೇಲೆ ವಚನ ಕೊಡು. ನನ್ನ ಕೈ ಮೇಲೆ ಕೈ ಹಾಕಿ ಕೊಡು. ಹ್ಞೂ, ಕೊಡು. ನನ್ನ ಕೈ ಮೇಲೆ ಕೈ ಹಾಕಿ ವಚನ ಕೊಡು. ಹ್ಞೂ, ಇಲ್ಲಿಂದ ನೀನು ಜಾಗ ಖಾಲಿ ಮಾಡಿ ಮತ್ತೆ ಪುನರ್ಜನ್ಮದಲ್ಲಿ ಹುಟ್ಟಿ ಬರಬೇಕು. ಆತ? ನಾನು ಐದು ಅನ್ನೋ ತನಕ ಆತು. ಹ್ಞೂ, ನಿನ್ ಸಾತು. ಈಗ ಐದು ಅಂತೀನಿ ನಾನು. ಐದು ಅಂದ ಮೇಲೆ ನೀನು ಹೊರಟು ಹೋಗಿರಬೇಕು. ಬಸವರಾಜ ತನ್ನ ಎಲ್ಲ ಈಗ ನಡೆದಂಥ ಘಟನೆಗಳನ್ನು ಮರೆದು ಮರೆದು ಚೆನ್ನಾಗಿ ಏನಪ್ಪಾ ಅಂದ್ರೆ ಸ್ವಚ್ಛ ಮನಸ್ಸಿನಿಂದ ಅಗದಿ ನಗನಗತ ಎರಡೂ ಕೈಗಳನ್ನು ಉಜ್ಜಿಕೊಂಡು ಎದ್ದೇಳಬೇಕು, ಮೊದಲಿನ ಸ್ಥಿತಿಗೆ ಬರಬೇಕು. ಒನ್, ಎರಡು, ಮೂರು, ನಾಲ್ಕು, ಐದು. ಏನ್ ಬಸವರಾಜ್ ಅವ್ರು, ನೀನು ರಾತ್ರಿ ನಿದ್ರೆ ಮಾಡಿದ್ದಿಲ್ಲೇನು?
ಮಾಡಿದ್ರು ಗುರು.
ಹ್ಮ್, ಮತ್ತೆ ಈಗ ಯಾಕೆ ನಿದ್ದೆ ಬಂತು?
ಸ್ವಲ್ಪ ಜಡ ಆಗಿತ್ತು ನಂಗೆ.
ಜಡ.